ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾಸ್ಟರ್ ಪ್ರದೀಪ್ ಜನಾರ್ದನ. ನಾನು ಕರ್ನಾಟಕ taekwondo ಸಂಸ್ಥೆಯ ಕಾರ್ಯದರ್ಶಿ ಮತ್ತು ಭಾರತ taekwondo ಸಂಸ್ಥೆಯ ಜಂಟಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈ ಒಂದು ಏನು 10th Asian taekwondo championship ಭಾರತದಲ್ಲಿ ಎರಡನೇ ಬಾರಿಗೆ, ಅಂದರೆ 2006ರಲ್ಲಿ, ಅದಾದಮೇಲೆ 2024ರಲ್ಲಿ ಕರ್ನಾಟಕದಲ್ಲಿ ಆಯೋಜಿಸ್ತಾ ಇದ್ದೀವಿ. ಬೆಂಗಳೂರಿನ koramangala indoor ಸ್ಟೇಡಿಯಮಲ್ಲಿ 19ನೇ ತಾರೀಕಿಂದ 25ನೇ ತಾರೀಕುವರೆಗೂ 7 ದಿವಸ ಈ ಒಂದು ಚಾಂಪಿಯನ್ಶಿಪ್ಪನ್ನು ಆಯೋಜಿಸ್ತಾ ಇದ್ದೀವಿ. 21ನೇ ತಾರೀಕಿಂದ ಅಫಿಷಿಯಲಾಗಿ ಸಾಯಂಕಾಲ ಇನಾಗ್ರೇಷನ್ ಇರುತ್ತೆ 4 ಗಂಟೆಗೆ. ಕರ್ನಾಟಕದ ಗವರ್ನರ್ ಅವರು ಈ ಇನಾಗ್ರೇಷನ್ ಚೀಫ್ ಗೆಸ್ಟ್ ಆಗಿರ್ತಾರೆ. ಸುಮಾರು 750 ಸ್ಪರ್ಧಿಗಳು ಆಗಲೇ ನಮ್ಮ ಬೆಂಗಳೂರಿಗೆಲ್ಲ ಬರ್ತಾ ಇದ್ದಾರೆ. ಖುಷಿ ಏನಂದರೆ ಭಾರತ ತಂಡದವರೇ ಸುಮಾರು 200 ಜನ ಸ್ಪರ್ಧಿಗಳು ಈ ಒಂದು ಚಾಂಪಿಯನ್ಶಿಪ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಕರ್ನಾಟಕಕ್ಕೆ ಹೆಮ್ಮೆ, ಭಾರತಕ್ಕೆ ಒಂದು ಹೆಮ್ಮೆ ವಿಷಯ ಇದೊಂದು. ಪ್ರತಿಯೊಂದು ಕರ್ನಾಟಕದಲ್ಲಿರೋ ಎಲ್ಲ ಸ್ಕೂಲು ಕಾಲೇಜು ಮಕ್ಕಳು ಎಲ್ಲರೂ ಈ ಒಂದು ನಮ್ಮ ಚಾಂಪಿಯನ್ಶಿಪ್ಗೆ ನಿಮಗೆಲ್ಲ welcome. ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಇವೆಂಟ್ ಇರುತ್ತೆ, 5 ದಿವಸ ಇರುತ್ತೆ. ಎಲ್ರಿಗೂ ಸ್ವಾಗತ. ಎಲ್ಲರೂ ಬಂದು ನಮ್ಮ ಭಾರತ ತಂಡಕ್ಕೆ ನೀವೆಲ್ಲ ಉತ್ತೇಜನ ಮಾಡಿ ನಮ್ಮ ಭಾರತದ ಬಾವುಟವನ್ನು ಪ್ರಪಂಚದಲ್ಲಿ ಒಂದು ಎತ್ತಿಡಿಬೇಕು. ಅದಕ್ಕೆಲ್ಲ ನಿಮ್ಮ ಒಂದು ಸಹಾಯ, ನಿಮ್ಮ ಉತ್ತೇಜನ ಅವಶ್ಯಕದ. ಧನ್ಯವಾದಗಳು.